ಜಲಜ್ಯೇಷ್ಠನಿಭಾಕಾರಂ ಜಗದೀಶಪರಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥಗುರುಂ ಭಜೆ. harikathamrutasara ಗುರುಗಳ ಕರುಣದಿಂದಾಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಮನ ವಿಷಯದೊಳಗಿರಿಸಿ ವಿಷಯವ ಮನದೊಳಗೆ ನೆಲೆಗೊಳಿಸಿ ಬಲು ನೂತನವು ಸುಸನೀ ಸುಸಮೀಚೀನವಿದು ಉಪಾದೇಯವೆಂದರುಪಿ ಕನಸಿಲಾದರೂ ತನ್ನ ಪಾದದ ನೆನೆವನೀಯದೆ ಸರ್ವ ಸರ್ವರೊಳಗಿದ್ದನುಭವಿಸುವನು ಸ್ಥೂಲ ವಿಷಯವ ವಿಶ್ವನೆಂದೆನಿಸಿ. ಮತ್ತೊಂದು ರೀತಿಯ ಚಿಂತನೆಯನ್ನು ಈ ಪದ್ಯದಲ್ಲಿ ದಾಸರು ಕೊಡ್ತಾರೆ. ವಿಶ್ವನಾಮಕನಾಗಿ ನಮಗೆ ಜಾಗೃತ ಅವಸ್ಥೆಯನ್ನು ನಿಯಮಿಸುವ ರೂಪ ವಿಶ್ವ ಅಂತ ಭಗವಂತನ ಹೆಸರು. ವಿಶ್ವ, ತೈಜಸ, ಪ್ರಾಜ್ಞ ಅಂತ ನಮ್ಮ ಮೂರು ಅವಸ್ಥೆಗಳನ್ನು ನಿಯಮಿಸತಕ್ಕಂತಹ ರೂಪಗಳು. ಜಾಗೃತ ಅವಸ್ಥೆ, ಎಚ್ಚರಿಕೆಯಲ್ಲಿ ನಮ್ಮನ್ನು ನಿಯಂತ್ರಿಸುವ ರೂಪ ಅದು ವಿಶ್ವರೂಪ. ಯಾವ ರೀತಿಯಾಗಿ ಭಗವಂತ ನಮ್ಮನ್ನು ನಿಯಂತ್ರಿಸುತ್ತಾ ಇದ್ದಾನೆ, ಹೇಗೆ ನಮ್ಮನ್ನು ಬಂಧನಕ್ಕೆ ಹಾಕುತ್ತಾ ಇದ್ದಾನೆ, ಆ ಬಂಧನದಿಂದ ನಮಗೆ ಮೋಚನೆ ಹೇಗೆ, ಅದರೆಲ್ಲ ಚಿಂತನೆಯನ್ನು ನಮಗಿಲ್ಲಿ ಕೊಡ್ತಾ ಇದ್ದಾರೆ. ಮನ ವಿಷಯದೊಳಗಿರಿಸಿ, ಸಾಮಾನ್ಯವಾಗಿ ನಮ್ಮ ಮನಸ್ಸು ಹೊರಗಡೆಗೇ ಪ್ರವೃತ್ತಿ ಮಾಡುತ್ತಾ ಇರ್ತದೆ, ಒಳಗಿನ ಚಿಂತನೆಯನ್ನು ಮಾಡಲ್ಲ, ಒಳಗಿದ್ದ ಭಗವಂತನನ್ನು ಧ್ಯಾನ ಮಾಡಲ್ಲ. ಮನಸ್ಸು ಸಾಮಾನ್ಯವಾಗಿ ಹೊರಗಿನ ಪದಾರ್ಥಗಳನ್ನೇ ಬಯಸ್ತದೆ. ಹಾಗಾಗಿ ಈ ಮನಸ್ಸು ಹೊರಗಿನ ಪದಾರ್ಥಗಳಲ್ಲಿ ಆಸಕ್ತವಾಗಲಿಕ್ಕೆ ಕಾರಣ ಏನು ಅಂದರೆ ವಿಶ್ವನಾಮಕನ ಪ ಪರಮಾತ್ಮನ ವ್ಯಾಪಾರ ಅದು. ಮನ ವಿಷಯದೊಳಗಿರಿಸಿ, ಮನಸ್ಸು ವಿಷಯಗಳಲ್ಲಿ ಅಂದರೆ ಬಾಹ್ಯ ಪದಾರ್ಥಗಳಲ್ಲಿ. ಧ್ಯಾಯತೋ ವಿಷಯಾನ್ ಪುಂಸಃ ಸಂಗಸ್ತೇಷೂಪಜಾಯತೆ ಸಂಗಾತ್ ಸಂಜಾಯತೆ ಕಾಮಃ ಕಾಮಾತ್ ಕ್ರೋಧೋಭಿಜಾಯತೆ ಕ್ರೋಧಾತ್ ಭವತಿ ಸಮ್ಮೋಹಃ ಸಮ್ಮೋಹಾತ್ ಸ್ಮೃತಿವಿಭ್ರಮಃ ಸ್ಮೃತಿಭ್ರಂಶಾತ್ ಬುದ್ಧಿನಾಶಃ ಬುದ್ಧಿನಾಶಾತ್ ಪ್ರಣಶ್ಯತಿ ಅಂತ ಕೃಷ್ಣಗೀತೆಯಲ್ಲಿ ಹೇಳ್ತಾನೆ. ಧ್ಯಾಯತೋ ವಿಷಯಾನ್ ಪುಂಸಃ ಸಂಗಸ್ತೇಷೂಪಜಾಯತೆ. ವಿಷಯ ಪದಾರ್ಥಗಳನ್ನು ಮನಸ್ಸು ನೋಡ್ತಾ ಆ ವಿಷಯ ಪದಾರ್ಥಗಳಲ್ಲಿ ಆಸಕ್ತವಾಗಿ ಬಿಡ್ತೀಯೋ ಅಂದರೆ ಸಂಗಹ ತೇಷು ಉಪಜಾಯತೆ. ಆ ಪದಾರ್ಥಗಳನ್ನು ನೋಡಿ ಇದು ಚೆನ್ನಾಗಿದೆ, ಇದು ಚೆನ್ನಾಗಿದೆ, ಇದು ಚೆನ್ನಾಗಿದೆ ಅಂತ ಮನಸ್ಸು ಆ ವಿಷಯಗಳನ್ನು ಗ್ರಹಿಸಿ ಬಿಡ್ತೀವಿ ಅಂದರೆ, ಆ ವಿಷಯ ಪದಾರ್ಥಗಳು ದೂರವಾಗಿ ಆ ವಿಷಯ ಪದಾರ್ಥ ಬಿಟ್ಟು ನಾವು ಮನೆಗೆ ಬಂದಾಗ ಏನಾಗ್ತದೆ? ವಿಷಯವ ಮನದೊಳಗೆ ಇರಿಸಿ. ಮೊದಲು ಮನಸ್ಸನ್ನು ವಿಷಯಗಳ ಕಡೆ ಹರಿಸಿದ, ಆ ವಿಷಯ ಬಿಟ್ಟು ನಾವು ದೂರ ಬಂದರೂ ಕೂಡ ಮನಸ್ಸಿನಲ್ಲಿ ಆ ಪದಾರ್ಥ ಕೂತ್ಕೊಳ್ತೀವಿ. ಮನಸ್ಸು ಅದನ್ನೇ ಆಲೋಚನೆ ಮಾಡ್ತಾರೆ, ಅದು ಚೆನ್ನಾಗಿತ್ತು, ಅದೆಷ್ಟು ಚೆನ್ನಾಗಿತ್ತು ಅಂತ ಮನಸ್ಸು ಅದನ್ನು ಬಯಸ್ತದೆ. ಅದನ್ನು ನಾನು ಹೇಗಾದರೂ ಮಾಡಿ ಪಡೆಯಬೇಕು ಅಂತ ಮನಸ್ಸು ಆ ವಿಷಯ ಪದಾರ್ಥದಿಂದ ದೂರವಾದರೂ ಕೂಡ ಮನಸ್ಸಿನಲ್ಲಿ ಆ ಪದಾರ್ಥ ಇಡ್ತಾನೆ. ಇದು ಭಗವಂತ ವಿಶ್ವನಾಮಕನಾಗಿ ಮಾಡುವ ವ್ಯಾಪಾರ. ಮನ ಮೊದಲು ಮನಸ್ಸು ವಿಷಯದಲ್ಲಿ ಆಸಕ್ತವಾಗ್ತದೆ, ಆ ವಿಷಯ ಮನಸ್ಸಿನಲ್ಲಿ ಕೂತ್ಬಿಡ್ತದೆ. ಇದು ಯಾರ ವ್ಯಾಪಾರ? ಇದು ವಿಶ್ವನಾಮಕನಾಗಿ ಭಗವಂತ ಮಾಡುವ ವ್ಯಾಪಾರ. ಹೀಗೆ ಆ ವಿಷಯ ಮನಸ್ಸಿನಲ್ಲಿ ಕೂತು ಬಿಡ್ತದೆ. ಯಾಕೆ? ಯಾವ ರೀತಿಯಾಗಿ ಮನಸ್ಸಿನಲ್ಲಿ ನೆಲೆಗೊಳ್ತದೆ, ಬರೇ ಕೂಡಲ್ಲ, ನೆಲೆ ಗಟ್ಟಿಯಾಗಿ ಅದು ಆ ವಿಷಯ ಪದಾರ್ಥ ಮನಸ್ಸಿನಲ್ಲಿ ಕೂತ್ಕೊಳ್ತದೆ. ಯಾಕೆ? ಬಲು ನೂತನವು, ಇದು ಎಷ್ಟು ಹೊಸ ಹೊಸದಾಗಿದೆ, ಎಷ್ಟು ಚೆನ್ನಾಗಿದೆ, ಸುಸಮೀಚೀನವಿದು, ಎಷ್ಟು ಇಂತಹ ಪದಾರ್ಥ ನಾನು ಇದುವರೆಗೆ ನೋಡಿದ್ದೇ ಇಲ್ಲ, ಸುಸಮೀಚೀನ, ಅತ್ಯಂತ ಉತ್ತಮವಾದ ಪದಾರ್ಥ ಇದು, ಇದು ಉಪಾದೇಯ, ಇದನ್ನು ಹೇಗಾದರೂ ಮಾಡಿ ಪಡೆಯಲೇಬೇಕು ಅಂತ ಮನಸ್ಸಿನಲ್ಲಿ ಆ ಪದಾರ್ಥ, ವಿಷಯ ಪದಾರ್ಥಗಳು ಗಟ್ಟಿಯಾಗಿ ಕೂತ್ಬಿಡ್ತಾವೆ. ಅದನ್ನೇ ಆಲೋಚನೆ ಮಾಡ್ತಾರೆ ಮನಸ್ಸು. ಹೀಗೆ ದಿನದಲ್ಲಿ ಎಷ್ಟು ವಿಷಯಗಳನ್ನು ನೋಡ್ತೇವೆ, ಎಷ್ಟು ವಿಷಯಗಳನ್ನು ಮನಸ್ಸು ತಾನು ಗ್ರಹಿಸಿ ಅದನ್ನು ಬಯಸ್ತದೆ. ಹೀಗೆ ವಿಷಯಾಸಕ್ತವಾದ ಮನಸ್ಸು ವಿಷಯ ವಿಷಯಗಳನ್ನೇ ಸ್ಮರಣೆ ಮಾಡ್ತಾ ತಾನು ಹೊರಗೆ ಬಹಿರ್ಮುಖವಾಗಿಯೇ ವ್ಯಾಪಾರವನ್ನು ಮಾಡ್ತಾರೆ ಹೊರತು ಕನಸಿನಾದ ಕನಸಿಲಾದರೂ ತನ್ನ ಪಾದದ ನೆನೆವನೀಯದೆ. ಭಗವಂತನ ವಿಷಯ ಮನಸ್ಸಿಗೆ ಬರೋದೇ ಇಲ್ಲ. ಎಷ್ಟು ಕೇಳಿದರೂ ಅಷ್ಟೇ, ಎಷ್ಟು ಹೇಳಿದರೂ ಅಷ್ಟೇ, ಅದು ಸದು ಅದು ಉಪಾದೇಯ ಅಂತ ನಮಗೆ ಅನಿಸೋದೇ ಇಲ್ಲ. ಇದು ವಿಶ್ವನಾಮಕ ಪರಮಾತ್ಮನ ಬಂಧಕ ಶಕ್ತಿ. ಅವನ ಕನಸಿನಲ್ಲಿಯೂ ಅದರ ಚಿಂತನೆಯನ್ನು ಕೊಡಲ್ಲ. ಮಲ್ಕೊಂಡ್ರೂ ಕೂಡ ಯಾವ ವಿಷಯಗಳನ್ನು ಸ್ಮರಣೆ ಮಾಡಿರ್ತಾನೋ ಕನಸಿನಲ್ಲಿಯೂ ಅದೇ ಪದಾರ್ಥಗಳು ಬರ್ತದೆ ಹೊರತು ಬೇರೆ ಪದಾರ್ಥಗಳು ಬರಲ್ಲ. ಭಗವಂತನ ವಿಷಯ ಕನಸು ಬೀಳಲಿಕ್ಕುಂಟ? ಬೀಳಲ್ಲ. ಯಾಕೆ ಗೊತ್ತಾ? ನಾವು ಯಾವುದನ್ನು ಎಚ್ಚರವಿರುವಾಗ ಬಾಹ್ಯ ಪದಾರ್ಥಗಳನ್ನು ನೋಡಿ ನಾವು ಅನುಭವಿಸ್ತೇವೋ ಸಂಸ್ಕಾರ ರೂಪದಿಂದ ಒಳಗಡೆಗೆ ಅದನ್ನಿಟ್ಟು ಕನಸಿನಲ್ಲಿ ಅವನ್ನೇ ತೋ ತೋರಿಸ್ತಾನೆ ಭಗವಂತ. ಕನಸಿನಲ್ಲಿ ಎಂದಾದರೂ ನಾವು ಏನಾದರೂ ಕಾಣಬೇಕಾದರೆ ಬಾಹ್ಯ ವ್ಯಾಪಾರ ವ್ಯವಹಾರಗಳಲ್ಲಿ ಅದನ್ನು ನಾವು ಕಂಡಿರಬೇಕು.
ಕನಸಿನಲ್ಲಿಯೂ ಭಗವಂತನ ಚಿಂತನೆ ಬರಲ್ಲ, ಕೊಡಲ್ಲ ವಿಶ್ವನಾಮಕ ಪರಮಾತ್ಮ. ಈ ಕನಸಿನಲ್ಲಿ ನಾವು ಭಗವಂತನನ್ನು ಕಾಣಬೇಕಾದ್ರೆ ಎಚ್ಚರದಲ್ಲಿ ಭಗವಂತನನ್ನು ಅನುಭವಿಸಬೇಕು. ಮನಸ್ಸು ಭಗವಂತನ ಗುಣಗಳನ್ನು harikathamrutasara ದಲ್ಲಿ ಹೇಳಿದಂತೆ ನಿರಂತರ harikathamrutasara ದ ಗುಣಚಿಂತನೆಗಳನ್ನು, ಅಲ್ಲಿ ಹೇಳಿದ ಭಗವಂತನ ಉಪಾಸನಾ ಕ್ರಮಗಳನ್ನು, ಅಲ್ಲಿ ಹೇಳಿದ ಭಗವಂತನ ಸಾಮರ್ಥ್ಯವನ್ನು ನಿರಂತರ harikathamrutasara ದಲ್ಲಿ ಹೇಳಿದ್ದನ್ನು ಚಿಂತನೆ ಮಾಡ್ತಾ ಇದ್ದರೆ ಒಂದು ಇಲ್ಲ ಒಂದು ದಿನ ಕನಸಿನಲ್ಲಿ ಭಗವಂತ ಕಾಣಬಹುದು. ಮನಸ್ಸು ಅದನ್ನು ಚಿಂತನೆ ಮಾಡಿಯೇ ಇಲ್ಲ, ಯಾಕೆ ಕನಸಿನಲ್ಲಿ ಬರ್ತದೆ? ಎಚ್ಚರದಲ್ಲಿ ನಾವು ಕಾಶಿ ಯಾತ್ರೆ ಮಾಡಬೇಕು, ಗಂಗಾ ಸ್ನಾನ ಮಾಡಬೇಕು, ಬದರಿ ಯಾತ್ರೆ ಮಾಡಬೇಕು. ಅದು ಕಲಿಯುಗದ ಕ್ಷೇತ್ರ. ಸಾಕ್ಷಾತ್ ನಾರಾಯಣ ಋಷಿಯ ರೂಪದಲ್ಲಿ ಭಗವಂತ ಅಲ್ಲಿದ್ದಾನೆ. ಬದರಿ ಯಾತ್ರೆ ಮಾಡಿ ಬರಬೇಕು. ನೇದೃಶ್ಯಂ ಸ್ಥಳಮಲಂ ಶಮ ಶಮಲಗ್ನಂ ಅಂತ ಆಚಾರ್ಯ ಹೇಳಿದ್ದಾರೆ. ನಮ್ಮ ಪಾಪಗಳನ್ನು ಕಳೆಯುವಲ್ಲಿ ಬದರಿ ಕ್ಷೇತ್ರಕ್ಕೆ ಸಮಾನವಾದ ಕ್ಷೇತ್ರ ಇನ್ನೊಂದಿಲ್ಲ ಅಂತ ಹೇಳಿದ್ದಾರೆ. ಬದರಿ ಕ್ಷೇತ್ರಕ್ಕೆ ಹೋಗಬೇಕು. ಎಷ್ಟು ಪ್ರಯತ್ನ ಮಾಡಿದೆ, ಎಷ್ಟು ಸಲ ನಾವು ಹೋಗಬೇಕು ಅಂದುಕೊಂಡ್ರೂ ಕೂಡ ಏನೋ ತೊಂದರೆ, ಬದರಿಗೆ ಹೋಗಲಿಕ್ಕೆ ಆಗಲಿಲ್ಲ. ತಿರುಪತಿ ಕ್ಷೇತ್ರ ಭೂವೈಕುಂಠ ಅಂತಾರೆ, ಆ ಕ್ಷೇತ್ರಕ್ಕೆ ಹೋಗಬೇಕು, ಶ್ರೀನಿವಾಸನನ್ನು ಕಾಣಬೇಕು ಅಂತ ಮನಸ್ಸಿನಲ್ಲಿ ಬಯಕೆ ಇದ್ದರೆ ಕನಸಿನಲ್ಲಿ ಆದರೂ ಒಮ್ಮೊಮ್ಮೆ ತಿರುಪತಿಗೋ ಬದರಿಗೋ ಅವನು ಹೋಗ್ಬೋದು. ಇದಕ್ಕೆ ಮನಸ್ಸು ಎಚ್ಚರ ಇದ್ದಾಗ ಇದನ್ನು ಬಯಸದೇ ಇದ್ದರೆ ಕನಸಿನಲ್ಲಿ ಅದು ಬಿಟ್ಟು ಅಂತಿಲ್ಲ. ಕನಸಿನಲ್ಲಿ ತಿರುಪತಿಗೆ ಹೋದ ಹಾಗೆ, ಬದರಿಗೆ ಹೋದ ಹಾಗೆ, ಗಂಗಾ ಸ್ನಾನ ಮಾಡಿದ ಹಾಗೆ ಅವನು ಕಾಣ್ತಾನೆ ಅಂತಿಲ್ಲ. ಎಚ್ಚರವಿದ್ದಾಗ ಆ ಚಿಂತನೆ ಮಾಡ್ತಾ ಇದ್ದರೆ ಏನೋ ಪೂರ್ವಜನ್ಮ ಪುಣ್ಯವಶಾತ್ ಕನಸಿನಲ್ಲಿ ಆದರೂ ಅದನ್ನು ಕಾಣಬಹುದು. ಎಚ್ಚರದಲ್ಲಿ ಆ ಚಿಂತನೆ ಇಲ್ಲ ಮನಸ್ಸಿಗೆ. ಮನಸ್ಸು ಕೇವಲ ವಿಷಯ ಪದಾರ್ಥಗಳನ್ನು ನೋಡಿತು, ಅದನ್ನೇ ಬಯಸಿತು. ಮನೆಗೆ ಇದ್ದಾಗ ಆ ಪದಾರ್ಥ ದೂರ ಆದರೂ ಮನಸ್ಸು ಮನಸ್ಸು ಆ ವಿಷಯ ಪದಾರ್ಥವನ್ನು ಇಟ್ಟುಕೊಂಡು ಅದನ್ನೇ ಚಿಂತನೆ ಮಾಡಿತು. ದೇವರ ನೆನಪು ಎಲ್ಲಿ ಬರಬೇಕು? ದೇವರು ಕನಸಿನಲ್ಲಿ ಆದರೂ ಕಂಡಾನ? ಕಾಣಲ್ಲ. ಹೀಗೆ ತನ್ನ ಪಾದದ ನೆನೆವನ್ನು ಈಯದೆ, ತನ್ನ ಪಾದದ ಸ್ಮರಣೆಯನ್ನು ಕೊಡದೆ ಸರ್ವರೊಳಗೆ ಇದ್ದು ಅನುಭವಿಸುವವನು. ಹೀಗೆ ಸಮಸ್ತ ಚೇತನರಲ್ಲಿದ್ದು ಆ ವಿಷಯ ಪದಾರ್ಥಗಳನ್ನು ತಾನೇ ಭೋಗ ಮಾಡ್ತಾನೆ. ಮನಸ್ಸಿನ ಮುಖಾಂತರ ಪಡೆದ ಆ ವಿಷಯ ಪದಾರ್ಥಗಳ ಸುಖವನ್ನು ತಾನು ಕೂಡ ಅನುಭವಿಸುತ್ತಾ ಚೇತನರಿಗೆ ಅದರ ಅನುಭವಗಳನ್ನು ಕೊಡ್ತಾ ತನ್ನ ಸ್ಮರಣೆ ಬರದಂತೆ ಬಂಧಿಸಿ ಬಿಡ್ತಾನೆ ವಿಶ್ವನಾಮಕ ಪರಮಾತ್ಮ ಅನ್ನುವಂತೆ ಅವನ ಮಹಿಮೆಯನ್ನು ಹೇಳ್ತಾರೆ. ಕನಸಿನಾಲ ಕನಸಿಲಾದರೂ ತನ್ನ ಪಾದದ ನೆನೆವನೀಯರೇ. ಎಚ್ಚರದಲ್ಲಿ ಸ್ಮರಣೆ ಮಾಡಿದರೆ ಕನಸಿನಲ್ಲಿ ಆದರೂ ಭಗವಂತನ ಒಂದು ಕ್ಷೇತ್ರದ ದರ್ಶನ, ಭಗವಂತನ ಮೂರ್ತಿ ದರ್ಶನ ಆದೀತು ಅಂತ ನೋಡಿದೆವು. ಎಚ್ಚರದಲ್ಲಿ ಮಾಡಿಲ್ಲ ಆದ್ದರಿಂದ ಕನಸಿನಲ್ಲಿ ಬರಲಿಲ್ಲ ಅಂತ. ಆದರೆ ಕನಸು ಎರಡು ಥರ ಉಂಟು, ಅದನ್ನು ನಾವಿಲ್ಲಿ ವಿಚಾರ ಮಾಡಬೇಕು. ಅಂಥ ಕನಸುಗಳು ಉಂಟು. ಒಮ್ಮೊಮ್ಮೆ ಎಂದೂ ವಿಚಾರ ಮಾಡದ ಒಂದೊಂದು ವಿಷಯ ಕನಸಿನಲ್ಲಿ ಹೊಳೆಯೋದುಂಟು.
ಅಜಾಮಿಳ ಇದ್ದ. ಭಾಗವತದ ಆರನೆಯ ಸ್ಕಂದದಲ್ಲಿ ಅಜಾಮಿಳನ ಉಪಾಖ್ಯಾನವನ್ನು ಹೇಳ್ತಾರೆ ಶುಕಾಚಾರ್ಯರು. ಅಜಾಮಿಳ ಸಚ್ಛಾಸ್ತ್ರ ಸಂಪನ್ನ, ಸದಾಚಾರ ಸಂಪನ್ನ, ತಂದೆ ತಾಯಿಗಳ ಸೇವೆ ಮಾಡ್ತಾ ಮದುವೆ ಮಾಡಿಕೊಂಡು ಹೆಂಡತಿ ಜೊತೆ ಸುಖವಾಗಿದ್ದವ. ಒಂದು ದಿನ ತಾನು ಅರಣ್ಯಕ್ಕೆ ಹೋಗಿ ಮತ್ತೊಬ್ಬ ಶೂದ್ರ ಕನ್ಯೆಯನ್ನು ನೋಡಿ ಅವಳಲ್ಲಿ ಆಸಕ್ತನಾಗಿ ತಂದೆ ತಾಯಿಗಳನ್ನು ಬಿಟ್ಟ, ಹೆಂಡತಿಯನ್ನು ಬಿಟ್ಟ, ಶಾಸ್ತ್ರಗಳನ್ನು ಬಿಟ್ಟ, ಅಧ್ಯಯನ ಬಿಟ್ಟ, ಅಧ್ಯಾಪನ ಬಿಟ್ಟ, ಸದಾಚಾರಗಳನ್ನು ಬಿಟ್ಟ. ಕೇವಲ ಸ್ತ್ರೀ ಸುಖಭೋಗ, ಅವಳ ಗಮನ, ಅವಳ ಅಂಗಸಂಗವೇ ಸರ್ವಸ್ವ ಅಂತ ಭಾವಿಸಿ ಎಲ್ಲವನ್ನು ಬಿಟ್ಟ. ಸುಮಾರು ಹದಿನೈದು ಇಪ್ಪತ್ತನೇ ವಯಸ್ಸಿನಲ್ಲಿ ಆ ಶೂದ್ರ ಸ್ತ್ರೀಯನ್ನು ಅನುಸರಿಸಿ ಹೋದ ಅಜಾಮಿಳ ಸುಮಾರು ಎಂಬತ್ತು ವರ್ಷದವರೆಗೆ ತನ್ನ ಸದಾಚಾರದ ಕಡೆಗಾಗಲಿ ತಂದೆ ತಾಯಿಗಳ ಕಡೆಗಾಗಲಿ ಭಗವಂತ ಮನಸ್ಸಿಟ್ಟವನಲ್ಲ. ಕೇವಲ ಸ್ತ್ರೀ ಸುಖಭೋಗ, ವಿಷಯ ಪದಾರ್ಥಗಳಲ್ಲಿ ಅವನ ಮನಸ್ಸು ಆಸಕ್ತವಾಗಿತ್ತು. ಆದರೂ ಅವನ ಉದ್ಧಾರ ಕಾಲಕ್ಕೆ ಕಡೆಗೊಂದು ವಿಚಿತ್ರವಾದ ಕನಸು ಕಂಡ ಅವನು. ತನ್ನನ್ನು ಎಳ್ಕೊಂಡು ಹೋಗಲಿಕ್ಕೆ ಬಂದ ಯಮದೂತರನ್ನು ಕನಸಿನಲ್ಲಿ ಕಂಡಂತೆ ಕಂಡ. ಯಮದೂತರು ಎಳ್ಕೊಂಡು ಹೋಗಬೇಕಂತ ಬಂದಾಗ ತನ್ನ ಕಡೆಯ ಮಗನಾದ ನಾರಾಯಣನನ್ನು ಕೂಗಿದ. ಹಾಂ, ಅಷ್ಟೇ ಸಾಕಾಗಿತ್ತು ನೋಡ್ರಿ ದೇವರು ತನ್ನ ಎಚ್ಚರ ಕೊಡಲಿಕ್ಕೆ. ಹೀಗೊಂದು ವಿಚಿತ್ರವಾದ ಕನಸು ಅಂಥವ್ರಿಗೆ ಬೀಳ್ತದೆ. ಅವನು ಅರವತ್ತು ವರ್ಷಗಳ ಕಾಲ ಭಗವಂತನ ಸ್ಮರಣೆಯೇ ಇಲ್ಲ, ಭಗವಂತನ ಎಚ್ಚರವೇ ಇಲ್ಲ, ಭಗವಂತನ ಕಡೆ ಮುಖ ಮಾಡಿದವನಲ್ಲ, ಭಗವಂತನಿಗೆ ಬೆನ್ನಾಕಿ ಜೀವನ ಮಾಡಿದವ. ಆದರೂ ಉದ್ಧಾರದ ಕಾಲಕ್ಕೊಂದು ವಿಚಿತ್ರವಾದ ಕನಸು ಅವನಿಗೆ ಬಿತ್ತು. ಯಮದೂತರವನನ್ನು ಎಳ್ಕೊಂಡು ಹೋಗ್ಲಿಕ್ಕೆ ಬಂದ ಹಾಗೆ ಅವನು ತನ್ನ ಮಗನನ್ನು ಕರೆದಾಗ ನಾರಾಯಣ ಅಂತ ಕೂಗಿದಾಗ ದೇವದೂತರು ಬಂದರು. ನಾರಾಯಣ ಅಂತ ಭಗವಂತನ ಸ್ಮರಣೆ ಮಾಡಿದ್ದಾನೆ, ಆದ್ದರಿಂದ ಅವನನ್ನು ನೀವು ಯಮಲೋಕಕ್ಕೆ ಕರೆದುಕೊಂಡು ಹೋಗೋ ಹಾಗಿಲ್ಲ ಅಂತ ದೇವದೂತರು ಬಂದು ಅವರನ್ನು ತಡೆದಂತೆ ಕನಸು ಕಂಡ ಅವನು. ಇಂಥದ್ದೊಂದು ಕನಸು ಅವನಿಗೆ, ಇಂಥ ಕನಸು ಬೀಳಿಕೊಂಟು. ಅವನೇ ದೇವರ ಸ್ಮರಣೆ ಮಾಡಿಲ್ಲ, ದೇವರ ಸ್ಮರಣೆ ಮಾಡಬೇಕು ಅಂತ ಹಗಲು ಎಚ್ಚರದಲ್ಲಿಯೂ ನೆನೆಸಿದ್ದಿಲ್ಲ ಅವನು. ಆದರೂ ಅವನಿಗೆ ಅಂಥದ್ದೊಂದು ಕನಸು, ದೇವದೂತರು ಬಂದು ತನ್ನನ್ನು ತಡೆದಂತೆ, ಯಮದೂತರು ಅವನನ್ನು ಎಳ್ಕೊಂಡು ಹೋಗದಂತೆ ರಕ್ಷಣೆ ಮಾಡಿದಂತೆ ಒಂದು ಕನಸು ಬಿಟ್ಟು ಅವನಿಗೆ. ಎಚ್ಚರ ಆಯಿತು. ಎಂಥ ಪಾಪಿ ನಾನು, ಎಂದೂ ಭಗವಂತನ ಸ್ಮರಣೆ ಮಾಡಿದವ, ಭಗವಂತನಿಗೆ ಬೆನ್ನಾಕಿ ನಡೆದವ. ಆದರೆ ಏನೋ ನನ್ನ ಮಗನನ್ನು ನಾರಾಯಣ ಅಂತ ಹೆಸರಿಟ್ಟಿದ್ದೆ ಪುಣ್ಯಕ್ಕೆ, ಅವನನ್ನು ಕರೆದ ಪುಣ್ಯದಿಂದ ಭಗವಂತ ತನ್ನ ದೂತರನ್ನು ಕಳಿಸಿ ನನ್ನನ್ನು ಯಮದೂತರು ಕಳೆದುಕೊಂಡು ಕರೆದುಕೊಂಡು ಹೋಗದಂತೆ ತಡೆದು ನನ್ನನ್ನು ನರಕಕ್ಕೆ ಹೋಗದಂತೆ ತಪ್ಪಿಸಿಬಿಟ್ಟಿದ್ದಾನೆ. ಏನೋ ಮಗನನ್ನು ಕರೆಯುವ ನೆಪದಲ್ಲಿ ನಾಲ್ಕಕ್ಷರ ನಾರಾಯಣ ಅಂತ ನನ್ನ ಬಾಯಲ್ಲಿ ಬಂದ ಕಾರಣ ದೇವದೂತರು ಬಂದು ನನ್ನನ್ನು ರಕ್ಷಣೆ ಮಾಡಿದ್ರಲ್ಲ, ನಾನು ನಿರಂತರ ಸ್ಮರಣೆ ಮಾಡಿದರೆ ಇಷ್ಟೊತ್ತಿಗೆ ಎಷ್ಟು ಉದ್ಧಾರ ಆಗ್ತಾ ಇದ್ದೆ, ನನ್ನ ಜೀವನ ವ್ಯರ್ಥವಾಯಿತು ಅಂತ ಅವನಿಗೆ ಪಶ್ಚಾತ್ತಾಪವಾಗಿ ಎಲ್ಲ ವಿಷಯ ಉಪಭೋಗಗಳನ್ನು ಬಿಟ್ಟು ನಿರಂತರ ಭಗವಂತನ ನಾಮಸ್ಮರಣೆ, ಭಗವಂತನ ಉಪಾಸನೆಯನ್ನು ಮಾಡ್ತಾ ಉದ್ಧಾರ ಆದ.
ಅನ್ನುವ ಒಂದು ಕನಸಿನ ವಿಚಿತ್ರವಾದ ಕಥೆಯನ್ನು ಭಾಗವತದ ಷಷ್ಠಸ್ಕಂದದಲ್ಲಿ ಶುಕಾಚಾರ್ಯರು ಹೇಳ್ತಾರೆ. ಹಾಗೆ ಇಂಥ ಕನಸುಗಳು ಬೇರೆ, ಸಾಮಾನ್ಯವಾಗಿ ಹಾಗೆ ಕನಸು ಬೀಳೋದು ಅಂತಿಲ್ಲ. ಈ ನಮಗೆ ಸಮೀಪದಲ್ಲಿ ಇಲ್ಲೇ ಇರುವ ಹೊಸಪೇಟೆಯಲ್ಲಿ ಕೃಷ್ಣಾವಧೂತರು ಅಂತ ಒಬ್ಬ ವಿಚಿತ್ರ ವ್ಯಕ್ತಿಯಾಗಿ ಹೋಗಿದ್ದಾರೆ ಕೆಲವೇ ವರ್ಷಗಳ ಹಿಂದೆ. ಯಾವುದೋ ದೂರದ ಯಾವುದೋ ಪುರಾಣದ ಕಥೆಯಲ್ಲ, ಕೃಷ್ಣಾವಧೂತರು ಅಂತ ಇಲ್ಲೇ ಹೊಸಪೇಟೆಯಲ್ಲಿದ್ದರು. ಅಜಾಮಿಳದಂತೆ ಇದ್ದವರು ಅವರು ಕೂಡ. ಎಂದೂ ಅವರಿಗೆ ದೇವರ ಎಚ್ಚರ ಇಲ್ಲ. ಅವರ ಜೀವನ ಹೇಗಿತ್ತು ಅಂದರೆ ಕೇವಲ ಮಾಟ, ಮಂತ್ರ, ದುಷ್ಟಮಂತ್ರಗಳ ಯಂತ್ರ, ಯಾರಿಗೇನು ಕೆಡುಕು, ಇದೇ ವಿಚಾರದಲ್ಲಿ ತಾವು ಮಾಡಬಾರದ ದುರಾಚಾರಗಳನ್ನು ಮಾಡ್ತಾ ಸ್ವೇಚ್ಛೆಯಿಂದ ಅನಾಚಾರಿಗಳಾಗಿ ಅಶುದ್ಧರಾಗಿ ನಡೆದವರವರು. ಒಂದು ದಿನ ರಾಘವೇಂದ್ರ ಸ್ವಾಮಿಗಳವರು ಅವರ ಕನಸಿನಲ್ಲಿ ದರ್ಶನ ಕೊಟ್ಟರು. ಅವರಿಗೆ ಅವರಿಗೇನು ದೇವರ ಚಿಂತನೆ ಇಲ್ಲ, ಗುರುಗಳ ಸ್ಮರಣೆ ಇಲ್ಲ, ಏನಿಲ್ಲ. ಯಾರಿಗೇನು ಕೆಟ್ಟದ್ದು ಮಾಡಬೇಕು, ಯಾವ ಯಂತ್ರ ಬರೀಬೇಕು, ಯಾವ ತಂತ್ರ ಮಾಡಬೇಕು, ಯಾವ ರೀತಿ ದುಷ್ಟಮಂತ್ರಗಳ ಪ್ರಯೋಗ ಮಾಡಿಸ್, ಇದೇ ಆಲೋಚನೆ ಯಾವಾಗಲೂ ಕೂಡ. ಹಾಗೆ ಜೀವನ ಮಾಡಿದವರು ಕೃಷ್ಣಾವಧೂತರು. ಆದರೆ ಒಂದು ದಿನ ಅವರ ಉದ್ಧಾರದ ಕಾಲ, ವಿಚಿತ್ರವಾದ ಕನಸು ಕಂಡ್ರವರು. ಅವರ ಕನಸಿನಲ್ಲಿ ರಾಘವೇಂದ್ರ ಸ್ವಾಮಿಗಳವರು ಬಂದರು. ಅಪ್ಪ, ನೀನು ನನ್ನ ಶಿಷ್ಯ, ಹೇಗಿದ್ದೀಯಲ್ಲ, ಎಚ್ಚೆತ್ತುಕೋ, ಇನ್ನಾದರೂ ಸರಿಯಾಗಿರು ಅಂತ ಹೇಳಿದರು ರಾಯರು, ರಾಘವೇಂದ್ರ ಸ್ವಾಮಿಗಳವರು. ಎಚ್ಚರಾಯಿತು ಕೃಷ್ಣಾವಧೂತರಿಗೆ. ಹೌದಲ್ಲ, ಅವ್ರಿಗೇನೋ ಪೂರ್ವಜನ್ಮದ ಸ್ಮರಣೆ, ಯಾವುದೋ ಸ್ಮೃತಿ ರಾಯರು ಈ ಮುಖಾಂತರ ಕೊಟ್ಬಿಟ್ರು. ಎಲ್ಲ ಬಿಟ್ಟರು, ಎಲ್ಲ ದುರಾಚಾರಗಳು ಸದಾಚಾರ ಸಂಪನ್ನರಾಗಿ ನಿತ್ಯ ನಿರಂತರದಲ್ಲಿ ರಾಘವೇಂದ್ರ ಸ್ವಾಮಿಗಳವರನ್ನು ಸೇವೆ ಮಾಡ್ತಾ ಅಪಾರವಾದ ಸ್ತೋತ್ರಗಳನ್ನು, ರಾಘವೇಂದ್ರ ಸ್ತೋತ್ರಗಳನ್ನು ತಾವು ಬರೀತಾ ರಾಘವೇಂದ್ರ ತಂತ್ರ ಅಂತಲೇ ಒಂದು ಪುಸ್ತಕ ರಚನೆ ಮಾಡಿದ್ದಾರೆ. ಅದ್ಭುತವಾದ ಸ್ತೋತ್ರಗಳು, ಅಕಾರದಿಂದ ಕ್ಷಕಾರದವರೆಗಿನ ಆ ಅಕ್ಷರಗಳಿಂದ ಅಕ್ಷರ ಮಾಲಿಕಾ ಸ್ತೋತ್ರ ಅಂತ ರಾಘವೇಂದ್ರ ಸ್ವಾಮಿಗಳವರ ಸ್ತೋತ್ರ ಬರೆದಿದ್ದಾರೆ. ವಿವಿಧವಾದ ಉಪಾಸನಾ ಕ್ರಮಗಳನ್ನು ಬರೀತಾರೆ. ನಾನು ರಾಘವೇಂದ್ರ ಸ್ವಾಮಿಗಳವರ ಶಿಷ್ಯ ಮೂಲ ರೂಪದಲ್ಲಿ ಅನ್ನುವಂತೆ ಅವರೇ ಸ್ಪಷ್ಟವಾಗಿ ಹೇಳ್ಕೊತಾರೆ. ಇಂತಹ ಶಿಷ್ಯನಾಗಿ ದಾರಿ ತಪ್ಪಿದ ನನ್ನನ್ನು ಕನಸಲ್ಲಿ ಬಂದು ಎಚ್ಚರ ಕೊಟ್ಟು ನನ್ನನ್ನು ದಾರಿಗೆ ಹಚ್ಚಿದ ಮಹಾಪ್ರಭುಗಳು ರಾಘವೇಂದ್ರ ಸ್ವಾಮಿಗಳವರು ಅಂತ ತಾವೇ ಬರ್ಕೊತಾರೆ. ಇಂತಹ ಕನಸು ಅವರಿಗೆ ಬಿಟ್ಟು ಅಂದರು. ನೋಡಿ, ಇದೊಂದು ಬೇರೆ ಥರದ ಕನಸುಗಳು. ವಿಷಯಾಸಕ್ತರಾದರೂ ಉದ್ಧಾರ ಕಾಲಕ್ಕೆ ಭಗವಂತ ವಿಶ್ವನಾಮಕ ಪರಮಾತ್ಮ ಹೀಗೆ ಬಂಧಿಸುವ, ತನ್ನ ವಿಚಾರವನ್ನು ಕನಸಿನಲ್ಲಿಯೂ ಕೊಡದೆ ಬಂಧಿಸುವ ಭಗವಂತ ಒಮ್ಮೊಮ್ಮೆ ಸಚೇತನರಿಗೆ ಉದ್ಧಾರ ಕಾಲ ಬಂದಾಗ ಇಂಥ ಕನಸುಗಳನ್ನು ತೋರಿಸಿಬಿಡ್ತಾನೆ. ಇಲ್ಲೇ ದಾವಣಗೆರೆಯಲ್ಲಿ ಭೀಮರಾಯರು ಅಂತ ದೊಡ್ಡ ವಕೀಲರು, ಸರ್ವಜ್ಞಾಚಾರ್ಯ ಸೇವಾ ಸಂಘ ಅಂತ ಇವತ್ತಿಗೆ ಅಲ್ಲಿ ಉಂಟು. ಆ ಸಂಘ ಸ್ಥಾಪನೆ ಮಾಡಿದವರು ದಾವಣಗೆರೆಯಲ್ಲಿ. ಆ ದಾವಣಗೆರೆ ಭೀಮರಾಯರು ದೊಡ್ಡ ವಕೀಲರು. ಒಮ್ಮೆ ಅಖಿಲ ಭಾರತ ಈ ವಕೀಲರ ಸಂಘದ ಒಂದು ಸಮ್ಮೇಳನ ಉಡುಪಿಯ ಕ್ಷೇತ್ರದಲ್ಲಿ ನಡೆಯಿತು. ಅವರದಕ್ಕೆ ಮುಖ್ಯಸ್ಥರಾಗಿದ್ದರು. ಆ ಸಮ್ಮೇಳನದ ಮುಖ್ಯ ಅಧಿಕಾರಿಗಳು ಈ ದಾವಣಗೆರೆ ಭೀಮರಾಯರು. ಅವರು ಲೌಕಿಕದಲ್ಲೇ ಇದ್ದವರು, ವಕೀಲಿ ವಕೀಲಿ ವೃತ್ತಿ ಮಾಡಿಕೊಂಡಿದ್ದವರು. ಅವರ ತಾಯಿ ಬಹಳ ಭಾವುಕಳು. ಭೀಮರಾಯರು ಉಡುಪಿಯ ಸಮ್ಮೇಳನಕ್ಕೆ ಹೋಗ್ತಾರೆ ಅಂತ ಗೊತ್ತಾದಾಗ ಮಗನನ್ನು ಕರೆದು ಹೇಳಿದರು, ಅಪ್ಪ ಸಮ್ಮೇಳನಕ್ಕೆ ಹೋಗು, ದೊಡ್ಡ ಅಧಿಕಾರದ ನಿನಗೆ, ಆ ಸಮ್ಮೇಳನ ಚೆನ್ನಾಗಿ ನಡೆಸು, ಬೇಡ ಅನ್ನಲ್ಲ, ಆದರೆ ಉಡುಪಿ ಕ್ಷೇತ್ರ ಆಚಾರ್ಯರ ಕಾರ್ಯಕ್ಷೇತ್ರ, ಶ್ರೀಮದಾಚಾರ್ಯರು ಜಗತ್ತಿನ ಉದ್ಧಾರಕ್ಕಾಗಿ ಅಲ್ಲಿ ಉಡುಪಿ ಕೃಷ್ಣನನ್ನು ಸ್ಥಾಪನೆ ಮಾಡಿದ್ದಾರೆ, ಮಧ್ವ ಸರೋವರ ಇದೆ, ಹೇಗಾದರೂ ಪುರುಷೋತ್ತು ಮಾಡಿಕೊಂಡು ಒಮ್ಮೆ ಮಧ್ವ ಸರೋವರದಲ್ಲಿ ಸ್ನಾನ ಮಾಡಿ ಉಡುಪಿ ಕೃಷ್ಣನ ದರ್ಶನ ಪಡೆದು ಸ್ವಲ್ಪ ಪ್ರಸಾದ ತಗೊಂಬ ಬರುವಾಗ, ಹಾಗೆ ಬರಬೇಡ ಅಂತ ಹೇಳಿ ಕಳಿಸಿದ್ಲು ತಾಯಿ. ಚಂದ್ರಾಚಾರ್ಯ ಇವರಿಗೇನೋ ಅಲಕ್ಷ್ಯ, ಆದರೆ ಕಲ್ಪನೆಯೇ ಇಲ್ಲ ಅವರಿಗೆ. ಆದರೂ ಸಮ್ಮೇಳನಕ್ಕೆ ಹೋದವರು ಇನ್ನು ಸಮ್ಮೇಳನದಲ್ಲಿ ಭಾಗ ಭಾಗವಹಿಸಿಬಿಟ್ರೆ ಈ ಸ್ನಾನ ಪ್ರಸಾದ ಮರ್ತು ಹೋಗ್ತದೇನೋ, ಸಮ್ಮೇಳನ ಪ್ರಾರಂಭ ಆಗುವ ಮೊದಲೇ ಬೆಳಗ್ಗೆ ಹೋಗಿ ಮಧ್ವ ಸರೋವರ ಸ್ನಾನ ಮಾಡಿ ಕೃಷ್ಣನ ದರ್ಶನ ಪಡೆದು ಬಂದರೆ ಆಯಿತು ಅಂತ ಅವರು ಮಧ್ವ ಸರೋವರದಲ್ಲಿ ಸ್ನಾನ ಮಾಡಿದರು. ಸ್ನಾನ ಮಾಡಿ ಹೇಳುವಾಗ ಅವ್ರಿಗೇನೋ ಒಂದು ಥರದ ಕನಸು, ಏನೋ ಪೂರ್ವಜನ್ಮದ ಸ್ಮೃತಿಯೆಲ್ಲ ಸ್ಫೋಟ ಆಯಿತು. ತಕ್ಷಣ ಅವರು ಸ್ನಾನ ಮಾಡಿ ಉಡುಪಿ ಕೃಷ್ಣನ ದರ್ಶನ ಪಡೆದು ಬಂದವರು ತಿರುಗಿ ಸಮ್ಮೇಳನಕ್ಕೆ ಹೋಗಲಿಲ್ಲ, ಸೀದಾ ಊರಿಗೆ ಬಂದ್ಬಿಟ್ರು ಅವರು. ಆ ವಿಚಿತ್ರವಾದ ಸ್ಫೂರ್ತಿ, ಇಂಥ ಒಂದು ಸ್ಫೂರ್ತಿಗಳನ್ನು, ಕನಸುಗಳನ್ನು ಭಗವಂತ ಅಂಥ ಯೋಗ್ಯಚೇತನರಿಗೆ ಒಮ್ಮೊಮ್ಮೆ ಕೊಡ್ತಾನೆ. ಬಂದ ಭೀಮರಾಯರು ಕಡೆಗೆ ಕೊರಲಳ್ಳಿ ಆಚಾರ್ಯರ ಮನೆಯಲ್ಲಿ ಐದು ವರ್ಷದಲ್ಲಿಟ್ಟುಕೊಂಡು ಸಚ್ಛಾಸ್ತ್ರಗಳನ್ನು ಚೆನ್ನಾಗಿ ತಾವು ಅಧ್ಯಯನ ಮಾಡಿ ಅನೇಕ ಗ್ರಂಥಗಳನ್ನು ಬರೆದಿದ್ದಾರೆ, ಅನೇಕ ಗ್ರಂಥಗಳನ್ನು ಬರೆದಿದ್ದಾರೆ. ಹೀಗೊಬ್ಬೊಬ್ಬರಿಗೆ ಕನಸು ಬೀಳೋದು ಅಂತುಂಟು. ಆ ವಿಶ್ವನಾಮಕ ಪರಮಾತ್ಮ ಮನಸ್ಸು ಮಾಡಿದರೆ ಉದ್ಧಾರದ ಕಾಲಕ್ಕೆ ಇಂತಹ ಕನಸುಗಳನ್ನು ತೋರಿಸೋದುಂಟು. ಅದು ಇಲ್ಲ ಅಂದರೆ ಕನಸಿಲಾದರೂ ತನ್ನ ಪಾದದ ನೆನೆವನಿಯದೆ ಅಂತಾರೆ ದಾಸರು. ಭಗವಂತ ಬಂಧಿಸಬೇಕು ಅಂತ ಮನಸ್ಸು ಮಾಡಿಬಿಟ್ರೆ ಎಂದಿಗೂ ಆ ವಿಶ್ವನಾಮಕ ಪರಮಾತ್ಮ ತನ್ನ ಸ್ಮರಣೆಯನ್ನು ಕೊಡದೆ ಕೇವಲ ವಿಷಯಗಳಲ್ಲಿ ಆಸಕ್ತರನ್ನಾಗಿ ಮಾಡಿ ಬಂಧಿಸ್ತಾನೆ. ಇದು ಒಂದು ಅವನ ವಿಚಿತ್ರವಾದ ಬಂಧಕ ಶಕ್ತಿ ಎನ್ನುವಂತೆ ಅವನ ಬಂಧಕ ಶಕ್ತಿಯನ್ನು ನಮಗಿಲ್ಲಿ ಪದ್ಯದಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಮುಂದೆ ಭಗವಂತನ ಬಗ್ಗೆ ಇನ್ನೂ ಚಿಂತನೆಯನ್ನು ಕೊಡ್ತಾರೆ ಮುಂದಿನ ಪದ್ಯದಲ್ಲಿ. ನಾಳಿನ ಚಿಂತನೆಯಲ್ಲಿ ಆ ಚಿಂತನೆಯನ್ನು ಮತ್ತೆ ಮುಂದುವರಿಸೋಣ. ಮಧ್ವೇಶಾರ್ಪಣಮಸ್ತು.
ವಿಶ್ವ ಪ್ಲಸ್, ಜನಹಿತಕ್ಕಿದು ಜ್ಞಾನದ ಜಾಲ.